ಆರಾಮ ಯಾಕೆ ತಂಗಿ ಬರೋದೆ?
ನಾನು 4 ಸತಿ ಬಂದಿದ್ದೆ ಸ್ವಾಮಿ. ಫಸ್ಟ್ನೇ ಸತಿ ಕಾರಲ್ಲಿ ಹಿಡ್ಕೊಂಡು ಹತ್ತಿಸ್ಕೊಂಬಂದಿದ್ದು ನಾನು. ಫುಲ್ ಓಡಾಡ್ತಲೇ ಇರಲಿಲ್ಲ.
ನನಗೂ 3 ಲಕ್ಷ ಆಗುತ್ತೆ ಅಂತ ಹೇಳಿದ್ರು.
ಅವರು ಆ ಕಡೆ ಈ ಕಡೆ ಮೂಳೆ ಸೋದೋಗ್ಬಿಟ್ಟೈತೆ, ಬೇರೆದು ಹಾಕ್ಬೇಕು ಅಂತ ಹೇಳಿದರು. ಎರಡು ಸೈಡು ನಾಸಲ್ಲಿ. ನಾನು ಬೇಡ, ನನ್ನ ಮಗು ಚಿಕ್ಕದೈತೆ ಅಂತ ಹೇಳ್ಬಿಟ್ಟು ಸಾಲ ಮಾಡೋದು ಬೇಡ, ನಾನು ಡ್ರೈವರ್ ಸುಮ್ಮನೆ, ಹಂಗಾಗಿ ನಾನು ಬೇಡ ಅಂತ ವಾಪಸ್ ಬಂದು ಹಿಂಗೆ ಫೋನ ನೋಡ್ತಿರ್ಬೇಕಾದ್ರೆ ಡೈಲಿ ನಾನು ಫೋನ್ ತೆಗಿತಿದ್ದಂಗೆ ಬರೋದು. ಅದರಿಂದ ಯಾರೋ ನಮ್ಮ ಫ್ರೆಂಡ್ ಕರ್ಕೊಂಡು ಕಾರಾಗ ನನ್ನ ಹಿಡ್ಕೊಂಡು ಕರ್ಕೊಂಬಂದಿದ್ರು. ಇಲ್ಲಿ ಈಗಾಗಲೇ 4 ಸತಿ ಬಂದಿದ್ದೀನಿ. ಪಚ್ಕಸ್ ಅಂದರೆ ಸುಮಾರು ಪರವಾಗಿಲ್ಲ. ಅಲ್ಲಿ ಎರಡನೇ ಸತಿ ಬಸ್ನ ಬರ್ತಾಯಿದ್ದೀನಿ. ಹೋದ ಸತಿ ನಿಮ್ಮ ಕಾಲಿಗೆ ಏನಾಯ್ತು ಅವತ್ತು ಬಂದಿದ್ದೆ. ಆಮ್ಯಾಗೆ ಸ್ವತಂತ್ರ ದಿನಾಚರಣೆ ದಿನ ಬಂದಿದ್ದೆ.
ಮೀಸೆ ಹೆಂಗೆ ಕಾಣುತ್ತಪ್ಪ ಇದು?
ತಿರ್ಗಾ ನಮ್ಮ ಮನೆಯವ್ರ ಕನ್ಸ ಅವತ್ತು ಒಂಬಳೆ ಥರ ನಿಂತ್ಕೊಂಡಿದ್ದೆ. ಅದೇ ಮಾಡಿದೆ, ಬಸ್ನಾಗ ಹೊಡೆದೋಗ್ಬಿಡ್ತೈತೆ ಅಂತ ತರಲಿಲ್ಲ. ನಮ್ಮ ಮನೆಯವ್ರ ಕನ್ಸಿಗೆ ಬಂದ್ಬಿಟ್ಟು ಒಂಬಳೆ ಕೊಟ್ಟು ಕಳಿಸೋದು. ಇವತ್ತು ತೊಗೊಂಬಂದಿದ್ದೀನಿ ನಾನು. ಎಲ್ಲ ತಗೊಂಡು ಇವತ್ತು ಬಂದು.
ಏನು ತಂಗಿ ಅಕ್ಕ ಹೇಳ್ತಾಳೆ.
ಇಲ್ಲ, ನನಗೆ ಇಲ್ಲಿಗೆ ವರ್ಷದಲ್ಲಿ ಗರ್ಭಕೋಶದಲ್ಲಿ ಒಂದು ಲೇಯರ್ ಬೆಳೆದಿತ್ತು. ಬಟ್ ನನಗೆ ಗೊತ್ತಿಲ್ಲ 3 ಲಕ್ಷ ಖರ್ಚಾಗುತ್ತೆ ಅಂದರೂ ದುಡ್ಡಿನ ಲೆಕ್ಕ ಇರಲಿಲ್ಲ. 6 ತಿಂಗಳು ಮಗುನ ಬಿಟ್ಟು ನಾನು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡೋದು ಆಗೋದು ಹೆಂಗಪ್ಪ ಅಂತ ಯೋಚನೆಯಲ್ಲಿದ್ದಾಗ ಯಾರೋ ಫೇಸ್ಬುಕ್ಕಲ್ಲಿ ಒಬ್ಬರು ಲೇಡಿ ಹೇಳಿದ್ದು ಕೇಳಿಸ್ಕೊಂಡು ಬೆಳಗಿನ ಜಾವ 5 ಗಂಟೆಲಿ ಕೈ ಮುಕ್ಕೊಂಡೆ. ಆಮೇಲೆ ಬೆಳಗಿನ ಜಾವ 5 ಗಂಟೆ ಕೈ ಮುಕ್ಕೊಂಡೆ, 8 ಗಂಟೆ ಹೊತ್ತಿಗೆ ಫುಲ್ ಕ್ಲಿಯರ್ ಆಯಿತು. ಕ್ಲಿಯರ್ ಆದಮೇಲೆ ಸರಿ ಅಂತ ಹಾಸ್ಪಿಟಲ್ಗೆ ಹೋದೆ. ಹಾಸ್ಪಿಟ್ಲಿಗೆ ಹೋದ ಸ್ಕ್ಯಾನಿಂಗು ಎಲ್ಲ ಮಾಡಿಸೋದ್ರೊಳಗೆ ಅವ್ರಿಗೆ ಡಾಕ್ಟ್ರಿಗೆ ಶಾಕ್ ಆಯಿತು. ಡಾಕ್ಟ್ರಿಗೆ ಶಾಕ್ ಆಗಿ ಏನೂ ಇಲ್ಲಮ್ಮ ನಿಮಗೆ ಅಂತ ಹೇಳಿ ಬರೀ ಜಸ್ಟು 1,000 ರೂಪಾಯಿ, 3 ಲಕ್ಷಕ್ಕೆ 1,000 ರೂಪಾಯಿ ಅಷ್ಟೇ ಆಗಿದ್ದು. ಇವಾಗ ಹೆಲ್ದಿ ಆಗಿದ್ದೀನಿ, ಚೆನ್ನಾಗಿ.
ಯಾವ ಊರು? ಯಾವ ಊರು ಪುಟ್ಟ?
ಬೆಂಗಳೂರು electronic city.
ಜ್ವರ ಒಂದ್ಸರಿ ನನ್ನ ತಂಗಿಗೆ.